Hi friends, good morning, welcome back to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಗುರುವಾರ, ಬೆಳಗ್ಗೆ ಈಗ 9:30 ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ತಯಾರಿ ಮಾಡ್ತಾ ಇದ್ದೀನಿ. ಅಂದರೆ ತಿಂಡಿ ಇವತ್ತು ದೋಸೆ, ದೋಸೆ ಹಿಟ್ಟು. ದೋಸೆಗೆ ಏನು ಮಾಡಿದೆ ಅಂದರೆ ಸ್ವಲ್ಪ ಕ್ಯಾರೆಟು ಮತ್ತು ಬೀನ್ಸು, ಆಮೇಲೆ ಇದು ಡಬಲ್ ಬೀನ್ಸ್ ಬರುತ್ತಲ್ಲ, ಕಾಳು ಬರುತ್ತಲ್ಲ ಅದು, ಹಾಗೆ ಸ್ವಲ್ಪ ಹೆಸರು ಕಾಳು, ಸ್ವಲ್ಪ ಇದ್ರ ಕಾಳು, ಎಂಥ ಕಾಳು, ಸೋಯಾಬೀನ್ ಕಾಳು, ಅದನ್ನೆಲ್ಲ ಹಾಕಿ ಒಂದು ಸಿಂಪಲ್ಲಾಗಿ ಗೊಜ್ಜು ಥರ ಮಾಡಿದ್ದೀನಿ. ಹಾಗೆಯೇ ದೋಸೆಗೆ ಅದನ್ನೇ ಕಾಂಬಿನೇಷನ್ ಇವತ್ತು. ಹಾಗೆ ಈಗ ಸಾಂಬಾರು ಕೂಡ ರೆಡಿ ಮಾಡಿಬಿಟ್ಟೆ. ಸಾಂಬಾರು ರಸಂ ಸಾಂಬಾರು ಕುದೀತಾ ಇದೆ. ಹಾಗೆ ಏನೆಲ್ಲ ಮಾಡಿದ್ದೀನಿ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ದೋಸೆ ಒಂದು ಮಾಡ್ಕೋಬೇಕೀಗ. ತನುನು ರೆಡಿ ಆದ್ಲು. ತನುನು ಹೊರಗಡೆ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ, ಆಮೇಲೆ ಮನೆಯೆಲ್ಲ ಗುಡಿಸಿ ಎಲ್ಲ ರೆಡಿ ಮಾಡೋದು. ಸಂಜೆ ಮೇಲೆ ದೀಪ ಹಚ್ಚುತ್ತೀನಿ, ಇವಾಗ ಬೆಳಗ್ಗೆನೇ ಆಗಲ್ಲ. ಇನ್ನು ಬ್ರೇಕ್ಫಾಸ್ಟ್ ತಿಂದು ಮತ್ತು ನಾನು ನೆಲ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋತ್ತಿಗೆ ಲೇಟ್ ಆಗುತ್ತೆ. ಇಲ್ಲ ಎಲ್ಲ ಕೆಲಸ ಮಾಡಿ ಬ್ರೇಕ್ಫಾಸ್ಟ್ ಮಾಡೋತ್ತಿಗೂ ಲೇಟ್ ಆಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಶುರು ಆಗ್ಬಿಟ್ಟಿದೆ ಮತ್ತೆ. ಇಷ್ಟು ದಿನ ಸ್ವಲ್ಪ ದಿನ ಗ್ಯಾಸ್ಟ್ರಿಕ್ಕೇ ಇರಲಿಲ್ಲ, ಮೊನ್ನೆಯಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿದೆ. ಏನು ಸ್ವಲ್ಪ ಮಸಾಲ ಐಟಮ್ ತಿಂದರೆ ಆಗೋದಿಲ್ಲ ನನಗೆ. ಆಮೇಲೆ ತುಂಬ ಜನ ಹೇಳ್ತೀರಾ ಸಿಕ್ ಸಿಕ್ಕಿದೆಲ್ಲ ತಿಂತೀರಾ, ಸಿಕ್ ಸಿಕ್ಕಿದೆಲ್ಲ. ನಂಗೆ ನಿಜವಾಗ್ಲೂ ಸಿಟ್ಟು ಬರುತ್ತೆ ಇದು ಈ ಕಮೆಂಟ್ಸ್ ಕೇಳಿದ್ರೆ. ಸಿಕ್ ಸಿಕ್ಕಿದೆಲ್ಲ ತಿನ್ನೋದಕ್ಕೇನು ಇದಾ? ಈ ಥರ ಕಮೆಂಟ್ಸ್ ಹಾಕ್ತಾರಲ್ಲ. ನಾವು ತಿನ್ನೋದು ನಾರ್ಮಲಿ ತರಕಾರಿ ಪಲ್ಯಗಳು, ಸಾಂಬಾರು, ತಿಳಿ ಸಾರು, ಬೇಳೆ ಸಾರು, ರೈಸು, ಮುದ್ದೆ, ಹೆಲ್ದಿ ಫುಡ್ಡೇ ತಿನ್ನೋದು. ಇನ್ನು ಬ್ರೇಕ್ಫಾಸ್ಟು ಮಾಮೂಲಿ ಚಿತ್ರಾನ್ನ, ಉಪ್ಪಿಟ್ಟು, ಪುಳಿಯೋಗರೆ, ದೋಸೆ, ಇಡ್ಲಿ ಮಾಡಲ್ಲ. ಇಡ್ಲಿ ತಿಂದಾಗೆಲ್ಲ ನಂಗೆ ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ ಅಂತಾರೆ. ಇಡ್ಲಿನೇ ಇತ್ತೀಚೆಗೆ ಮಾಡ್ತಾ ಇಲ್ಲ ನಾನು. ಮಾಡ್ತಾ ಇದ್ದೆ, ಇತ್ತೀಚೆಗೆ ಮಾಡ್ತಾ ಇಲ್ಲ. ದೋಸೆ ಮಾಡ್ತೀನಿ. ದೋಸೆ ಮಾಡಿದ್ರೆ ಒಂದು 2 ಡೇಸ್ ಆಗೋಷ್ಟು. ಹಾಗೆ ಪಡ್ಡು ಮಾಡ್ತೀನಿ. ಅದು ಬಿಟ್ಟರೆ ಇನ್ನೇನು ಮಾಡ್ತೀನಿ, ಪಲಾವ್ ಕೂಡ ಕಡಿಮೆನೇ ಮಾಡೋದು ನಿಜ ಹೇಳ್ಬೇಕಂದ್ರೆ. ಪಲಾವ್ ಮಾಡಿದಾಗ ಅದೇನು ಗ್ಯಾಸ್ಟ್ರಿಕ್ ಆಗುತ್ತಂತ ಸ್ವಲ್ಪ ಅವಾಯ್ಡು. ಆಮೇಲೆ ರಾಗಿ ಗಂಜಿ, ರಾಗಿ ಮುದ್ದೆ, ಇದಕ್ಕಿಂತ ಇನ್ನೇನು ಹೆಲ್ದಿ ಬ್ರೇಕ್ಫಾಸ್ಟ್ ಇನ್ನೇನು ತಿಂತಾರೆ? ನಾವು normal people, middle class people, lower middle class ಅಂತಲೇ ಹೇಳ್ತೀನಿ ನಾನೇನು ತುಂಬ ಹೇಳಲ್ಲ. ನಾವು ತಿನ್ನೋದು ಇದೇ ಆಹಾರ. ವಾರಕ್ಕೊಂದಿನ ಚಿಕನು ಮಟನು ಏನೋ ಒಂದು ತಿಂತೀವಿ. ನಾನ್ ವೆಜ್ ತಿನ್ನೋದ್ರಿಂದ ಕಣ್ಕಂಡಿದ್ದೆಲ್ಲ ತಿಂತೀರಾ, ಸಿಕ್ ಸಿಕ್ಕಿದ್ ಒಂದು ಬಜ್ಜಿ ಮಾಡಲ್ಲ, ಎಷ್ಟೋ ದಿನ ಆಗಿತ್ತು ಬಜ್ಜಿ ಮಾಡಿ. ಯಾವತ್ತೋ ಒಂದು ಬಾಳೆಕಾಯಿ ಬಜ್ಜಿ ಮಾಡಿದೆ, ಅದು ಬಿಟ್ಟರೆ ಇಲ್ಲ. ಹಪ್ಳನೂ ರೆಗ್ಯುಲರಾಗಿ ಏನು ಮಾಡಲ್ಲ, ಯಾವತ್ತಾರು ಬೇಕಂದಂಗೆ ನಂಚ್ಕೊಳಕ್ಕೆ ಹಪ್ಳ. ಚಾಟ್ಸ್ ಅಷ್ಟೇ ತಿಂದರೆ ಒಂದು ಪಾನಿಪುರಿ ಅವಳಿಗೆ ತುಂಬ ಇಷ್ಟಪಡ್ತಾಳೆ, ಕೇಳ್ತಾನೆ ಇರ್ತಾಳೆ ಅವರಪ್ಪನ ಅಂತೇಳಿ. ಒಂದು 15 ಡೇಸ್ ಒಂದು ಸತಿನೋ, ತಿಂಗ್ಳಿಗೆ ಒಂದು ಸತಿನೋ, ಅದು ಅವಳೊಬ್ಬಳೇ ಮಾತ್ರ ತಿಂತಾಳೆ. ಅವಳ ಹತ್ರದಿಂದ ಒಂದು ಎತ್ಕೊಂಡು ತಿಂತೀನಿ ನಾನು, ಮಸಾಲಾನೇ ತಿನ್ನೋದಿಲ್ಲ. ಆ ರೀತಿ ಗೋಬಿ ನೂಡಲ್ಸು ಏನಿಲ್ಲ. ಸಿಕ್ ಸಿಕ್ಕಿದೆಲ್ಲ ತಿಂತೀರಾ, ಕಣ್ಕಂಡಿದ್ದೆಲ್ಲ ತಿಂತೀರಾ. ಫ್ರೂಟ್ಸ್ ಆ್ಯಪಲ್ ತಿಂತೀವಿ, ಬಾಳೆಹಣ್ಣು ತಿಂತೀವಿ, ಮೋಸಂಬಿ, ಆರೆಂಜ್ ಈ ಥರ ಏನಾದರೂ ತಿಂತೀವಿ. ಆ್ಯಪಲ್ ಅಂತೂ ರೆಗ್ಯುಲರ್ ಆಗಿರುತ್ತೆ ನಮ್ಮ ಮನೆಯಲ್ಲಿ, ತಿಂತೀವಿ.
ಹೇಳಿ, ನಾನು ಕಮೆಂಟ್ಸ್ ಮಾಡಲಿ, ನಾನು ಕಮೆಂಟ್ಸ್ ಮಾಡೋದಕ್ಕೆ ಬೇಡ ಅಂತ ನಾನು ಹೇಳಲ್ಲ. ಸಿಕ್ಕಿದೆಲ್ಲ ತಿಂತೀರಾ, ಕಣ್ಕಂಡಿದ್ದೆಲ್ಲ ತಿಂತೀರಾ, ಅದೇನು ಕಮೆಂಟ್ ಆ ಥರ ಹಾಕೋದು? ಸಿಕ್ಕಿದೆಲ್ಲ ತಿನ್ನೋದಕ್ಕೆ ನಾವೇನು ಪ್ರಾಣಿಗಳ? ಮನುಷ್ಯರು ನಾವು. ನಮಗೇನು ಬೇಕು ಅದನ್ನು ಸ್ವಚ್ಛವಾಗಿ ಮಾಡಿಕೊಂಡು ಹೆಲ್ದಿಯಾಗಿ. ನಾನು ಸೊಪ್ಪು ಪಲ್ಯ ಮಾಡಿದ್ರೆ ಇಷ್ಟಿಷ್ಟು ಮಾಡ್ತೀನಿ, ತರಕಾರಿ ಪಲ್ಯನೂ ಅಷ್ಟೇ ಹೆಲ್ದಿಯಾಗಿ ಏನಿರುತ್ತೆ, ಒಳ್ಳೆ ಫ್ರೆಶ್ ತರಕಾರಿ, ಹೀರೆಕಾಯಿ, ಬದನೆಕಾಯಿ, ಬೆಂಡೆಕಾಯಿ, ಮೂಲಂಗಿ, ಈ ಥರದ್ದೇ ತರಕಾರಿ. ನಾನ್ ವೆಜ್ ಅಂತೂ ತುಂಬ ಕಡಿಮೆ. ನಾನು ಏನು ಮಾಡಿದೆ ಅಂದರೆ, ಈಗ ಸ್ವಲ್ಪ ನಾನ್ ವೆಜ್ ವೀಡಿಯೋಗಳೆಲ್ಲ ಮಾಡಿದ್ನಲ್ಲ, ಅದನ್ನೆಲ್ಲ ಹಂಗೆ ಸ್ಟೋರ್ ಮಾಡಿಟ್ಕೊಂಡು ಅದನ್ನು ಸ್ನೇಹಿತೆ ಕನ್ನಡ ಚಾನಲ್ಗೆ ಒಂದೊಂದು ಒಂದೊಂದು ವೀಡಿಯೋಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಆ ಶೇರ್ ಮಾಡಿದ್ರೆ ಅದು ವೇಸ್ಟ್ ಆಗೋದು ಬೇಡ, ಅದೊಂದು ಕಡೆ ಇರುತ್ತೆ, ಪ್ರಾಪರಾಗಿರುತ್ತೆ. ಆ ವಿಡಿಯೋ ವ್ಲಾಗಲ್ಲಿ ಹಾಕಿರ್ತೀನಿ ಸೇರಿಸಿ. ಹಂಗಾಗಿ ಏನು ಅಂದ್ಕೊಂಡ್ಬಿಡ್ತಾರೆ, ನಾವು ಇವಾಗ ಮಾಡಿ ತಿಂತಾ ಇದೀವೇನೋ ಅಂತ ಅನ್ಕೊತಾರೆ. ಮಧ್ಯ ಮಧ್ಯದಲ್ಲಿ ಯಾವತ್ತಾದ್ರು ನನ್ನ ಹಸ್ಬೆಂಡ್ ತುಂಬ ಇಷ್ಟಪಟ್ಟಾಗ ಒಂದೊಂದು ದಿನ ಮಧ್ಯ ಮಧ್ಯದಲ್ಲಿ ಮಂಗಳವಾರನೋ ಇಲ್ಲ ಬುಧವಾರನೋ ಯಾವತ್ತಾದರೂ ಒಂದೊಂದು ದಿನ ಚಿಕನ್ ಏನಾದರೂ ತಂದರೆ ಒಂದು ಅರ್ಧ ಕೆಜಿ, ಅದು ಜಾಸ್ತಿ ತರಲ್ಲ, ಅರ್ಧ ಕೆಜಿ ಅದರಲ್ಲೇ ತಿಂತೀವಿ. ಅದಕ್ಕೇನೆ ಸಿಕ್ಕಿದೆಲ್ಲ ತಿಂತೀರಾ, ಹಂಗೆ ತಿಂತೀರಾ, ಹಿಂಗೆ ತಿಂತೀರಾ, ಯಪ್ಪ ನಂಗೆ ಈ ಕಮೆಂಟ್ಸ್ನೇ ಆಫ್ ಮಾಡಬೇಕು ಅನ್ಸ್ಬಿಡುತ್ತೆ. ಬಟ್ ಆದರೆ ಯಾಕೆ ಆಫ್ ಮಾಡಲ್ಲ ಅಂದರೆ, ತುಂಬ ಜನ ಪ್ರೀತಿಯಿಂದ ಕಮೆಂಟ್ಸ್ ಮಾಡೋರಿದ್ದಾರೆ. ಕಮೆಂಟ್ಸ್ ಯಾಕೆ ಆಫ್ ಮಾಡಿದ್ದೀರಾ, ಆನ್ ಮಾಡಿ ಅಂತ ಕೇಳ್ತಾರೆ. ಈ ಸಿಲ್ಲಿ ಮ್ಯಾಟ್ರ್ಗಳಿಗೆಲ್ಲ ಯಾತಿಗೆ ಕಮೆಂಟ್ಸ್ ಆಫ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕಮೆಂಟ್ಸ್ ಆಫ್ ಮಾಡಲ್ಲ ಅಷ್ಟೇ. ಅವರಿಗೆ ಹೇಗೆ ಉತ್ತರ ಕೊಡಬೇಕು ಹಾಗೇನೆ ಅಲ್ಲಲ್ಲೇ ಉತ್ತರ ಕೊಟ್ಟು ಡಿಲೀಟ್ ಮಾಡಕ್ಕೆ ಬಿಡ್ತೀನಿ, ಹೈಡ್ ಮಾಡಿಬಿಡ್ತೀನಿ. ನೆಗೆಟಿವ್ ಕಮೆಂಟ್ಸ್ಗಳನ್ನ ನಾನು ಇಟ್ಕೊಳ್ಳೋದೇ ಇಲ್ಲ. ನೆಗೆಟಿವ್ ಕಮೆಂಟ್ಸ್ ಇಟ್ಕೊಂಡು ಮತ್ತೆ ಮತ್ತೆ ನೋಡ್ತಾ ಇದ್ರೆ ನಮಗೆ ಇನ್ನೂ ಕೂಡ ನಮಗೆ ಮುಂದಕ್ಕೆ ಮೋಟಿವ್ ಆಗಲ್ಲ ಯಾವ ಕೆಲಸ ಮಾಡೋದಕ್ಕೂ, ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದ್ರೆ ನಾವು ಮನುಷ್ಯರಲ್ವಾ, ಹಂಗಾಗಿ ನಂಗೆ ಅದೊಂದು ಕಮೆಂಟ್ಸ್ ಬೇಜಾರಾಯಿತು. ಹೇಳಿ, ನಾನು ಆಯಿಲಿ ಫುಡ್ಡೇ ತಿನ್ನಲ್ಲ. ಪೂರಿನೂ ಅಷ್ಟೇ, ತನು ಇಷ್ಟಪಟ್ಲು ಅಂತ ಅವಳು ಬರ್ತಡೇ ದಿನ ಪೂರಿ ಮಾಡಿ ಎಷ್ಟೋ ದಿನ ಆಗ್ಬಿಟ್ಟಿತ್ತು, ತಿಂಗ್ಳಾನ್ಗಟ್ಲೆ ಆಗ್ಬಿಟ್ಟಿದ್ದು ನಾನು ಪೂರಿ ಮಾಡಿ. ಅವಳು ಇಷ್ಟಪಡ್ತಾಳೆ ಪೂರಿ ಅಂತೇಳಿ ಅವಳಿಗೋಸ್ಕರ ಹೊರಗಡೆ ನಾವು ತಂದು ತಿನ್ನೋದು ಸರಿ ಹೋಗೋದಿಲ್ಲ ಅಂತೇಳಿ ಮನೆಯಲ್ಲೇ ಒಳ್ಳೆ ಆಯಿಲ್ ಹಾಕಿ ನೀಟಾಗಿ ನಾನು ಮಾಡೋದಷ್ಟೇ. ಅದು ಬಿಟ್ಬಿಟ್ರೆ ನನಗೆ ನಿಜವಾಗ್ಲೂ ಆ ಕಮೆಂಟ್ಸ್ ನನಗೆ ಇರಿಟೇಟ್ ಆಗುತ್ತೆ. ಅದಕ್ಕೊಂದಷ್ಟು ಜನ ಲೈಕ್ಸ್ ಬೇರೆ ಕೊಡ್ತಾರೆ. ಏನು ಹೇಳೋದು, ನಾನು ಹೆಂಗೆ ಕಾಣಿಸ್ತಾ ಇದೀನೋ ಇವ್ರ ಕಣ್ಣಿಗೆ, ನಾನೇನು ಅಡುಗೆ ಮಾಡೋದಿಲ್ದಲೇ ಡೈಲಿ ಹೋಟ್ಲಿಂದ ತಂದು ತಿನ್ನೋರ್ ಥರ ಕಾಣ್ತೀನೋ ಏನೋ ನಂಗಂತೂ ಗೊತ್ತಿಲ್ಲ. ನಾನು ಅಡುಗೆ ಮಾಡಿದರೆ ಅನ್ನ, ಸಾಂಬಾರು, ಪಲ್ಯ, ಅದ್ರ ಜೊತೆಗೆ ರಾಗಿ ಗಂಜಿ ಮಾಡ್ತೀನಿ, ರಾಗಿ ಮುದ್ದೆ ಮಾಡ್ತೀನಿ. ಯಾವತ್ತಾದರೂ ಮುದ್ದೆ ಬೇಡ ಅನ್ಸಿದ್ರೆ ಮಾತ್ರ ಮುದ್ದೆ ಮಾಡೋದಿಲ್ಲ. ವಾರದಲ್ಲಿ 3 ದಿನ ಅಂತೂ ಮುದ್ದೆ ಮಾಡೇ ಮಾಡ್ತೀನಿ. ಮಸಾಲ ಸಾಂಬಾರು ಮಾಡಿದ್ರೆ ಮಾತ್ರ ಮುದ್ದೆ, ಈ ಥರ. ಆದ್ರೂ ಏನಾದರೂ ಹೇಳಬೇಕಲ್ಲ ಅಂತ ಹೇಳ್ಬಿಟ್ಟು ಬಂದು ಬಂದು ಈ ಥರ ಕಮೆಂಟ್ಸ್ ಹಾಕ್ತಾರೆ. ನಾನು ಅಂಥವ್ರಿಗೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಪ್ರೀತಿಯಿಂದ ಕಮೆಂಟ್ಸ್ ಹಾಕೋರು, ನನ್ಗೆ ಸಪೋರ್ಟ್ ಮಾಡೋರು ಎಷ್ಟೋ ಜನ ಇದ್ದಾರೆ, ಅವ್ರಿಗೋಸ್ಕರನೇ ವೀಡಿಯೋ ಮಾಡೋದು. ಎಲ್ಲದರಲ್ಲೂ ನೆಗೆಟಿವ್ ಹುಡ್ಕೊಂಡು ಎಲ್ಲದರಲ್ಲೂ ಒಂದೊಂದು ಮಾತಾಡೋರಿಗೆ ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಅದೇ ಚಟ ಅಂದ್ಕೊಳ್ಬೇಕು, ಸುಮ್ಮನೆ ಆಗ್ಬೇಕಷ್ಟೆ. ಓಕೆ, ನಾನು ಸ್ವಲ್ಪ ಟೊಮೆಟೊ, ಹುಣಸೆಹಣ್ಣು ಎಲ್ಲ ಹಾಕಿ ತೆಳುವಾಗಿ ರಸ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ರಸಮ್ಮು. ನೋಡಿ, ಕೊತ್ತಂಬರಿ ಸೊಪ್ಪು ಕಡ್ಡಿಗಳೆಲ್ಲ ಹಂಗೇನೆ ಹಾಕಬೇಕು ಉದ್ದುದ್ದಕ್ಕೆ. ಕರಿಬೇವು, ಕೊತ್ತಂಬರಿ ಎಲ್ಲನೂ ಚೆನ್ನಾಗಿ ಕುದಿಸ್ಬೇಕು ಟೊಮೆಟೊ ಜೊತೆ. ಚೆನ್ನಾಗಿ ಬರುತ್ತದು ರಸಮ್. ಫೇವ್ರೇಟ್ ಇದು ನನಗೆ. ಹಾಗೆಯೇ ರಾಗಿ ಅಂಬ್ಲಿ ರೆಡಿಯಾಗಿದೆ.
ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಮಧ್ಯಾಹ್ನ ಅಷ್ಟೊತ್ತಿಗೆ ಕುಡಿದ್ರೆ ಒಳ್ಳೆಯದು. ಟೀ ಮಾಡಿದ್ದೆ, ಸ್ವಲ್ಪ ಟೀ ಕೂಡ.
ಟೀ ಕುಡಿಯೋಕ್ಕೂ ಕೂಡ ಟೈಮ್ ಸಿಗಲಿಲ್ಲ. ನನ್ನ ಹಸ್ಬೆಂಡ್ ಕುಡಿತಾರೆ ಅಂತ ಸ್ವಲ್ಪ ಜಾಸ್ತಿ ಮಾಡಿದೆ. ಅವರೂ ಬೇಡ ನಂಗೆ ಟೀ ಅಂತೇಳಿ ಹೋದರು. ನಾನು ಕೂಡ ಟೀ ಕುಡ್ದಿಲ್ಲ. ನಂಗೊಂದು ಸ್ವಲ್ಪ ಟೀ ಕುಡಿದ್ರೆ ತಲೆನೋವು ಕಡಿಮೆ ಆದಂಗೆ ಆಗುತ್ತೆ. ಇತ್ತೀಚೆಗೆ ಫೋನ್ ನೋಡ್ತೀವಲ್ಲ ಅದಕ್ಕೋ ಏನೋ, ಇಲ್ಲ ಏನೋ ಈ ವಾತಾವರಣನೋ ಇಲ್ಲ ಏನೋ ಗೊತ್ತಿಲ್ಲ, ಮನೆಯಲ್ಲೇ ಇರ್ತೀವಲ್ಲ ಅದಕ್ಕೆ ಹಂಗೆ ಅನಿಸುತ್ತೋ, ಒಂದು ಸತಿ ಹಿಂಗೆ ತಲೆನೋವು ಸಣ್ಣದಾಗಿ ಬರ್ತಾ ಇರುತ್ತೆ. ಆವಾಗ ಸ್ವಲ್ಪ ಟೀ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ.
ಎಲ್ಲರ ಹೆಲ್ತು ಪರಿಸ್ಥಿತಿ ಒಂದೇ ಥರ ಇರಲ್ಲ. ವಯಸ್ಸು ಅಂದರೆ ಒಂದು ಏಜು ಆಗ್ತಾ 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 ನಮಗೂ ಮಕ್ಕಳಾಗಿರುತ್ತೆ ಅಲ್ವಾ, ಏನಾದರೂ ಒಂದೊಂದು ಸಮಸ್ಯೆಗಳಂತ ಹುಟ್ತಾ ಇರುತ್ತೆ ದೇಹದಲ್ಲಿ. ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಹೆಲ್ತು ಒಂದೇ ಥರ ಇರುತ್ತಾ? ಐದು ಬೆರಳು ಒಂದೇ ಸಮ ಇರೋದಿಲ್ಲ. ಯಾಕೆ ವೀಡಿಯೋಸ್ ಶೇರ್ ಮಾಡ್ತಾಯಿಲ್ಲ ಅಂತ ಕಮೆಂಟ್ಸ್ ಮಾಡಿದರು ಒಂದಷ್ಟು ಜನ. ಅವ್ರಿಗೋಸ್ಕರ ಅಂತಲೇ ಒಂಚೂರು ಹುಷಾರಿಲ್ಲ, ಮಾಡ್ತೀನಿ ರೆಗ್ಯುಲರಾಗಿ ಇನ್ಮೇಲೆ ಅಂತ ನಾನು ಹೇಳಿದೆ. ಇನ್ನು ತನುಗೆ ಬೇರೆ ಎಕ್ಸಾಮ್ ನಡೀತಾ ಇತ್ತು, ಹಂಗಾಗಿ ಇದು ಈ ಪಲ್ಯ ಜೊತೆನೇ ಇವಾಗ ತಿನ್ನೋದು. ಎಲ್ಲ ಮಿಕ್ಸಾಗಿ ಕಾಳು, ತರಕಾರಿ, ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಮಿಕ್ಸ್ ಪಲ್ಯ. ಬದನೆಕಾಯಿ ಒಂದು ಹಾಕಿದರೆ ಇನ್ನೂ ಚೆನ್ನಾಗಿರೋದು. ಓಕೆ, ರೈಸ್ ಮಾಡಿಟ್ಟಿದ್ದೀನಿ. ಯಾಕಂದರೆ ನನ್ನ ಹಸ್ಬೆಂಡು ಬರ್ತೀನಿ ಅಂದರು, ಒಂದು 12 11 ಗಂಟೆ ಅಷ್ಟೊತ್ತಿಗೆ ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತಂದರು. ಅವ್ರು ಬಂದರೆ ದೋಸೆ ಎಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ, ಬೇಡ ನಂಗೆ ದೋಸೆ ಅಂತಾರೆ. ಅವ್ರಿಗೋಸ್ಕರ ರೈಸು ಮಾಡಿಟ್ಟಿದ್ದೀನಿ, ಇನ್ನು ಮಧ್ಯಾಹ್ನಕ್ಕೂ ತಿನ್ಕೊಬೋದು ಅಂತೇಳಿ ಒಟ್ಟಿಗೆ ಕುಕ್ಕರಲ್ಲಿ ಕೂಗ್ಸಿಟ್ಟಿದ್ದೀನಿ. ಇವಾಗ ದೋಸೆ ಹಾಕ್ಕೊಂಬಿಡ್ತೀವಿ. ದೋಸೆ ಹಿಟ್ಟು ರಸಮು ರೆಡಿ ಆಯಿತು, ಘಮ ಘಮ ಅಂತ ಇದೆ. ಓಕೆ, ಇನ್ನು ರಾತ್ರಿ ತನಕ ಏನೂ ಟೆನ್ಷನ್ ಇಲ್ಲ. ಇವಾಗ ದೋಸೆ ಪಲ್ಯ ತಿಂದ್ಕೊಂಡು ಮಧ್ಯಾಹ್ನ ಸ್ವಲ್ಪ ರಸಮು ರೈಸ್ ತಿಂದು ರಾತ್ರಿಗೆ ಸ್ವಲ್ಪ ರಸಮ್ ಏನಾದರೂ ಖಾಲಿ ಆಯ್ತಂದರೆ ಏನಾದರೂ ಬೇರೆ ಮಾಡ್ತೀನಿ, ಇಲ್ಲದೆ ಹೋದರೆ ಪಲ್ಯ ಇದು ಇದ್ರ ಜೊತೆನೇ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಹಾಗೆ ಇವಾಗ ವೀಡಿಯೋ ಎಡಿಟಿಂಗ್ ಸ್ವಲ್ಪ ಬಾಕಿ ಇದೆ. ಇವತ್ತು ಬೇರೆ ನವರಾತ್ರಿ ಬೇರೆಯೇ, ಇನ್ನು ಅದು ಬೇರೆ ಮಾಡಬೇಕು. ಇನ್ನು ನೆಲ ಒರೆಸಿ ಸ್ನಾನ ಮುಗಿಸಿ ನಾನು ವೀಡಿಯೋ ಎಡಿಟಿಂಗ್ ಮಾಡಿ ಪಬ್ಲಿಷ್ ಮಾಡೋಕ್ಕೂ ಲೇಟ್ ಆಗುತ್ತೆ. ಫಸ್ಟಿಗ ಬ್ರೇಕ್ಫಾಸ್ಟ್ ಮಾಡಿ ವೀಡಿಯೋ ಎಡಿಟಿಂಗು ಪಬ್ಲಿಷ್ ಮಾಡಿ ಆಮೇಲೆ ನಾನು ಸಂಜೆ ದೀಪ ಹಚ್ತೀನಿ. ಇಲ್ಲಾಂದರೆ ತನು ಕೈಯಲ್ಲಿ ದೀಪ ಹಚ್ಚಿಸ್ಬಿಡ್ತೀನಿ. ಇವಾಗ ನೆಲ ಒಂದು ಒರೆಸ್ಕೊಟ್ರೆ ಅವಳು ದೀಪ ಹಚ್ಚುತ್ತಾಳೆ ಸ್ನಾನ ಮುಗಿಸಿ. ಸಂಜೆ ನಾನು ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟಿಗ ವೀಡಿಯೋ ಸ್ವಲ್ಪ ಪಬ್ಲಿಷ್ ಮಾಡೋದಿದೆ. ನೆನ್ನೆ ಬನಶಂಕರಿ ಟೆಂಪಲ್ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಅದೊಂದು ವೀಡಿಯೋ ಅಂತೂ ಸೂಪರಾಗಿ ಬಂದಿದೆ, ನಿಮ್ಗೆ ಇಷ್ಟ ಆಗುತ್ತೆ. ಸೊ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ನಿನ್ನೆ ವೀಡಿಯೋ ನಾನು ಶೇರ್ ಮಾಡಿರ್ತೀನಿ ಅದನ್ನು.
ಊರಿಗೆ ಬೇರೆ ಹೋಗ್ಬೇಕು ಫ್ರೆಂಡ್ಸ್. ಇನ್ನು ಅಮ್ಮ ಬೇರೆ ಬಾ ಬಾ ಅಂತ ಇದ್ದಾರೆ. ನಿನ್ನೆಯಿಂದ ತನುಗೆ ರಜಾ ಕೊಟ್ಟಿದ್ದಾರೆ, ಅಂದರೆ ಮಂಗಳವಾರದಿಂದ ರಜಾ ಕೊಟ್ಟಿದ್ದಾರೆ ತನುಗೆ. 14 ತನಕ ರಜಾ ಇದೆ. ಅಷ್ಟರಲ್ಲಿ ಊರಿಗೆ ಹೋಗಿ ಬರಬೇಕು. ನನ್ನ ಹಸ್ಬೆಂಡ್ ಅವ್ರು ಬರಲ್ಲ ಅಂತಿದ್ದಾರೆ, ನಾನು ತನು ಇಬ್ಬರೇ ಹೋಗಬೇಕು. ಹೋಗಿ ಅಲ್ಲೊಂದು 4 ದಿನ ಇದ್ದು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹಬ್ಬದ ಹೊತ್ತಿಗೆ ಹೋಗೋಣ, ಹಬ್ಬದ ಹೊತ್ತಿಗೆ ಹೋದರೆ ಸರಿಯಾಗುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ನಮ್ಮಮ್ಮ ಬಾ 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 ಅಂತಿದ್ದಾರೆ. ನೋಡಬೇಕು ಏನೆಲ್ಲ ಆಗುತ್ತೋ. ಈ ತವಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಚಿನೇ ನಾವು ದೋಸೆ ಮಾಡಬೇಕು, ಇಲ್ಲದೆ ಹೋದರೆ ಸರಿ ಬರಲ್ಲ. ಇದು ಇಂಡಸ್ ವ್ಯಾಲಿ ಅವ್ರದ್ದು ಐರನ್ ತವ, ಕಾಸ್ಟ್ ಐರನ್ ತವ. ನಾನು ಕರ್ದಿರೋ ಐಟಮ್ ಅಂತೂ ತುಂಬ ಕಡಿಮೆ. ಕಬಾಬು ಈ ಥರದ್ದು, ಬಜ್ಜಿ ಬೋಂಡ, ಬಜ್ಜಿ ಬೋಂಡದೇ ಅಪರೂಪಕ್ಕೆ. ಏನೂ ತಿನ್ನಲ್ಲ ನಾನು ಅಪರೂಪಕ್ಕೆ. ಅದು ತನು ಹತ್ರ ಒಂದು ಎತ್ಕೊಂಡು ತಿಂದರೆ ಉಂಟು ಅಷ್ಟೇ, ಪಾನಿಪುರಿ ತಿಂದರೆ. ನನಗೆ ಹೋಗಿ ಹೋಗಿ ಈ ಥರ ಹೇಳ್ತಾರಪ್ಪ. ಒಳ್ಳೇದಾಕಿದ್ರೂ ಕಮೆಂಟ್ಸು, ಕೆಟ್ಟದಾಕಿದ್ರೂ ಕಮೆಂಟ್ಸು ಅನ್ನೋ ಥರ, ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲು ಅನ್ನೋ ಥರ ಆಗ್ಬಿಟ್ಟಿದ್ದೀನಿ ನಾನು ಕೆಲವ್ರಿಗೆ ಮಾತ್ರ. ಒಂದು ಯೂಟ್ಯೂಬ್ಗೋಸ್ಕರ ನಾನೀಗ ಸ್ಪೆಷಲಾಗಿ ಅಡುಗೆನೂ ಕೂಡ ನಾನು ಅಷ್ಟು ಮಾಡ್ತಾಯಿಲ್ಲ. ಯಾಕೆಂದರೆ ಏನು ತಿಂದರೂ ಈಗ ನಾವು ಮಾಡಿಬಿಟ್ಟು ಅದನ್ನು ತಿನ್ನಂಗಿರಬೇಕು, ಬಿಸಾಡೋ ಥರ ಇರಬಾರ್ದು. ಅದು ಇದು ಎಲ್ಲ ಕಲಿಸ್ಬಿಟ್ಟು ಹಾಕ್ಕೊಂಡು ಅದು ಇದು ಅಂತ ಮಾಡಬಾರ್ದು ಅಂತಲೇ ನಾನು ಏನೂ ಮಾಡಲ್ಲ. ನಾರ್ಮಲ್ ಫುಡ್ ಏನು ತಿಂತೀವಿ ಅದನ್ನೇ ನಾನು ಮಾಡೋದು. ಮಾಮೂಲಿಯಾಗಿ ಬೇಸಿಕ್, ಮಾಮೂಲಿ ನಮ್ಮ ಕರ್ನಾಟಕದಲ್ಲಿ ಏನು ಫುಡ್ ತಿಂತಾರೆ, ರೊಟ್ಟಿ, ಚಪಾತಿ, ದೋಸೆ, ಇದನ್ನೇ. ಬೇರೆ ಇನ್ನೇನು ಸ್ಪೆಷಲ್ ಆ ಥರದ್ದೆಲ್ಲ ಏನಿಲ್ಲ. ಯೂಟ್ಯೂಬ್ಗೋಸ್ಕರನೂ ಇತ್ತೀಚೆಗೆ ನಾನು ರೆಸಿಪಿಗಳನ್ನ ಕೂಡ ಸರಿಯಾಗಿ ನಾನು ಶೇರ್ ಮಾಡ್ತಾಯಿಲ್ಲ ಯಾವುದು ರೆಸಿಪಿನ. ಯಾಕಂದರೆ ಏನು ತಿಂದರೂ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡು ಏನು ನಾನು ಮಾಡ್ತಾಯಿಲ್ಲ. ಸುಮ್ಮನೆ ಆಹಾರನ ವೇಸ್ಟ್ ಮಾಡಬಾರ್ದು. ವಿಡಿಯೋಸ್ಗೋಸ್ಕರ ಮಾಡಿ ತೋರಿಸ್ತೀನಿ ಅಂತ ಹೋಗಿ ಅದನ್ನ ಇನ್ನೇನೋ ಮಾಡಿ ಅದು ಇನ್ನೇನೋ ಒಂದು ಆಗೋದು ಬೇಡ ಅಂತ ನಾನೇನು ಮಾಡ್ತಾಯಿಲ್ಲ. ಯಾಕಂದರೆ ಹೇಳಿದ್ನಲ್ಲ, ಗ್ಯಾಸ್ಟ್ರಿಕ್ ಬೇರೆ ಮಸಾಲೆ ದೋಸೆ ಥರ ಬರಬೇಕಂದ್ರೆ ಇಲ್ಲಿ ತಳಕ್ಕೆ ಎಣ್ಣೆ ಹಾಕೊಂಬಾರ್ದು.
ತುಂಬ ರೋಸ್ಟ್ ಥರ ಹಂಗಾಗಿ.
ಬಟ್ ಎಣ್ಣೆ ಹಾಕೊಂಡು ಹೋದ್ರೆ ಏನಾಗುತ್ತೆ, ಸ್ವಲ್ಪ ಇದಾಗುತ್ತೆ, ಅಂಟಿಡ್ದಂಗೆ ಆಗುತ್ತೆ. ನಾನೊಂದು ಎಣ್ಣೆ ಹಾಕ್ತೆ ಕೂಡ ತೋರಿಸ್ತೀನಿ ನಿಮಗೆ ನೋಡಿ. ಪಲ್ಯ ಹಾಕ.
ಹೆಂಗೆ?
ಹಂಗಲ್ಲ.
ಹಿಂಗ ಅದ್ರಲ್ಲೇನು ಆ ಥರ ತಿರ್ಸೋದೇನು? ಹಾಂ, ಎಲ್ಲದರಲ್ಲೂ ಸ್ಪೆಷಲ್ಲು. ಸ್ವಲ್ಪ ನಿಧಾನಕ್ಕೆ ಹಾಕ, ಚೆಲ್ದಂಗೆ.
ಸಾಕು.
ನೋಡು, ಎಣ್ಣೆ ಹಾಕ್ಲೇ ಇಲ್ಲ. ಎರಡು ಸಲ ನಾನೀಗ ದೋಸೆ ಹಾಕಿದ್ನಲ್ವಾ? ಪಲ್ಯ ಸರಿ ಇತ್ತ ತನು? ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತಾ? ಒಂದು ಲೋಟ ಅಂಬ್ಲಿ ಕುಡಿದ್ಬಿಡು ಆಯ್ತಾ? ಫ್ರಿಜ್ಜಲ್ಲಿ ಮೊಸರಿದೆ ಅಲ್ಲ? ಇದೆ ಇದೆ, ಅರ್ಧ ಲೀಟ್ರ್ ತಂದಿದ್ದು.
ತನುಗೆ ರಜಾ ಕೊಟ್ಟಿದ್ರಿಂದ ಎಲ್ಲಾದರೂ ಕರ್ಕೊಂಡೋಗಮ್ಮ ಹೋಗೋಣ ಅಂತ ಅವ್ರ ಅಪ್ಪನ ಹತ್ರ ನನ್ನ ಹತ್ರ ಕೇಳ್ತಾನೆ ಇದ್ದಾಳೆ. ಈ ಸಲ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. ಊರಿಗೆ ಹೋಗಿ ಬರೋಣ ಅಂತ ಯೋಚನೆಯಲ್ಲಿದ್ದೀವಿ ಅಷ್ಟೇ. ಬೇರೆ ಇನ್ನೆಲ್ಲೂ ಏನಂತ ಹೋಗುವಂಥ ಐಡಿಯಾ ಇಲ್ಲ ನನಗೆ. ಈ ಸಲನಾದರೂ ಮಂತ್ರಾಲಯ ಹೋಗಬೇಕು ಅಂತೆಲ್ಲ ಆಸೆ ಇತ್ತು, ಬಟ್ ಈಗಲೂ ಕೂಡ ಆಗ್ತಾಯಿಲ್ಲ. ಈ ಸಲ ಯಾಕೋ ಹೋಗೋಕ್ಕಾಗ್ತಾಯಿಲ್ಲ. ನೋಡೋಣ, ಸಮ್ಮರ್ ಹಾಲಿಡೇಸ್ ಅಷ್ಟೊತ್ತಿಗೋ ಇಲ್ಲ ಕ್ರಿಸ್ಮಸ್ ಹಾಲಿಡೇಸ್ ಅಷ್ಟೊತ್ತಿಗೋ ಹೋಗೋಕ್ಕಾದರೆ ಒಂದು ಸಲ ಹೋಗಿ ಬರಬೇಕು. ತುಂಬ ಆಸೆ ಇದೆ ನಂಗೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ನೋಡಬೇಕು, ಎಲ್ಲದಕ್ಕೂ ಅದರದ್ದೇ ಆದ ಟೈಮ್ ಬೇಕು. ನಾವು ಅಂದ್ಕೊಂಡಿದ್ದೆಲ್ಲ ಆಗೋದಿಲ್ಲ ಅಲ್ವಾ? ಸೊ ಹಂಗಾಗಿ ನೋಡೋಣ, ಯಾವತ್ತು ರಾಯರು ನಮ್ಮನ್ನು ಕರ್ಸ್ಕೊತಾರೆ ಆವತ್ತು ಹೋಗಿ ಬರ್ತೀವಿ. ಸೊ ದೋಸೆ ಹಿಂಗೆ ಆಯಿಲ್ ಹಾಕ್ತಾ ಹೋದರೆ ಸ್ವಲ್ಪ ತಳ ಹಿಡಿದಂಗೆ ಅನಿಸ್ತಾ ಇರುತ್ತೆ, ರೋಸ್ಟಾಗೂ ಕೂಡ ಬರುತ್ತೆ, ಏನು ತೊಂದರೆ ಇಲ್ಲ. ಒಂಚೂರು ತಳಕ್ಕೆ ಆಯಿಲ್ ಹಾಕಿದರೆ ಚೆನ್ನಾಗಿ, ಅಂದರೆ ಉಬ್ಬಿ ಸಾರಿ ತೆಗಿಬೇಕಾದ್ರೆ ಆರಾಮಾಗಿ ತೆಗಿಬೋದು.
ಫ್ರೆಂಡ್ಸ್, ಇವತ್ತು ತನುದು ರಂಗೋಲಿ. ಬಟ್ಟೆ ಎಲ್ಲ ಒಣ ಹಾಕಿದ್ದೀನಿ. ಮೋಡ ಬೇರೆ ಆಗಿದೆ, ಮಳೆ ಬರುತ್ತೋ ಏನೋ ಗೊತ್ತಿಲ್ಲ. ಬಿಸಿಲೇ ಇಲ್ಲ ಇವತ್ತು. ಬಟ್ಟೆ ಮಡ್ಸೋ ಇಷ್ಟಿದೆ, ಮಡಿಸ್ಬೇಕು.
ತನುಮಾ, ಸ್ನಾನ ಮಾಡಿ. ಆ ದೇವ್ರಿಗೆ ದೀಪ ಹಚ್ಚು, ಟೈಮ್ ಆಗುತ್ತೆ. ಆಯ್ತಾ? ಕೇಳಿಸ್ತಾ? ಆಯ್, ಹೇಳಿ ಕೆಲಸ ಮಾಡು ಬೇಗ, ಮಧ್ಯಾಹ್ನ ಆಗುತ್ತೆ ಬೇಗ. ಬ್ರೇಕ್ಫಾಸ್ಟ್ ಅಂತೂ ಆಯಿತು. ಇವಾಗ ನೆಲ ಎಲ್ಲ ಒರೆಸಿ ಕೊಟ್ಟಿದ್ದಾಯಿತು, ಬಟ್ಟೆನೂ ಒಣ ಹಾಕಿದ್ದಾಯಿತು. ನನ್ನ ಕೆಲಸ ಎಲ್ಲ ಮುಗಿಸಿದ್ದೀನಿ. ನಾ ತನುಗೆ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಅವಳ ಕೆಲಸ ಮುಗಿಯುತ್ತೆ. ನಂದು ಇನ್ನು ಎಡಿಟಿಂಗ್ ಮಾಡಿ ವಿಡಿಯೋ ಪಬ್ಲಿಷ್ ಮಾಡಬೇಕು. ಮಧ್ಯಾಹ್ನ ಅಷ್ಟೊತ್ತಿಗಾದರೂ ಆ ಕೆಲಸ ಮಾಡಬೇಕು. ನೋಡೋಣ, ಈ ವ್ಲಾಗ್ನ ಈವ್ನಿಂಗ್ ತನಕ ತೊಗೊಂಡೋಗ್ತೀನಿ. ಎಂಥ ಸ್ಪೆಷಲ್ ಅಂತೇನಿಲ್ಲ, ನೋಡಬೇಕು ಈವ್ನಿಂಗ್ ತನಕ ಹೇಗೆ ಹೋಗುತ್ತೋ ಗೊತ್ತಿಲ್ಲ. ಸೊ ವೀಡಿಯೋನ ಎಂಡ್ ತನಕ ವಾಚ್ ಮಾಡಿ.
ಏನು ಮಾಡ್ತಿದ್ದೀಯ ತನು ಪುಟ ಅಲ್ಲಿ ಅದರೊಳಗಡೆ? You looking good in this dress. ದೀಪ ಹಚ್ತಿದ್ಯಾ? ದೀಪ ಹಚ್ಚು, ನಾನು ಬೆಳಗ್ತೀನಿ ಬಂದು. 6 ಹೊತ್ತಾಗೋಯ್ತು. ತನುಗೆ ರಜೆ ಇದೆಯಂತೆ, ಫುಲ್ಲು ಫ್ರೀ ಆಗಿರ್ಬೇಕಂತೆ, ಹ್ಯಾಪಿ ಬರ್ಡ್ ಥರ ತಿರುಗಬೇಕಂತೆ, ಎಲ್ಲಿಗೂ ಕರ್ಕೊಂಡೋಗಲ್ಲ ಅಂತೆ ಅವರಪ್ಪ. ಹೇಳೋ, ಎಲ್ಲಿಗೆ ಹೋಗ್ಬೇಕು? ಬೋರ್ ಆಗ್ತಾಯಿದೆ ಅಂತೆ, ಅದಕ್ಕೆ ಊರಿಗೆ ಹೋಗೋಣ ಅಂತ. ನಾಳೆ ಫ್ರೈಡೇ, ನಾಡಿದ್ದು ಹೋಗೋಣ, ಸ್ಯಾಟರ್ಡೆ ಹೋಗೋಣ, ಸಂಡೇ ಹೋಗೋಣ? ನೀ ಯಾವತ್ತಂತಿ ಅವತ್ತ.
ಸುಮ್ಮನೆ
ಇವತ್ತೇ ಹೋಗೋಣ ಅಂದರೆ ಇವತ್ತು ರಾತ್ರಿಗೆ ಹೋಗೋಣ.
ಹೋಗೋಣ.
ಇವತ್ತು ರಾತ್ರಿಗೆ ಹೋಗೋಣ.
ಹೋದ್ವಿ, ಅದಾಯ್ತು.
ನನ್ನ ಮಗಳದ್ದು ಸ್ವಲ್ಪ ಮನೇಲಿ ಹೇರ್ ಕೇರ್ ಮಾಡಬೇಕು. ಸ್ವಲ್ಪ ಕೂದಲೆಲ್ಲ ಗ್ರೇ ಕಲರ್ ಏರ್ ಆಗ್ತಾಯಿದೆ ಬರ್ತಾ ಬರ್ತಾ. ಇವಾಗ ರಜದಲ್ಲಿ ಮಾಡೋಣ ಅಂತ ಇದ್ದೆ, ಬಟ್ ತನು ಇಲ್ಲ ಊರು ಸುತ್ತಾನ ಅಂತ ಇದ್ದಾಳೆ. ಈ ಮಣ್ಕು ಮಣ್ಕು ಕಂಡುಬಿಟ್ಬಿಟ್ರೆ ಅದ್ರೊಳಗೆ ಏನು ನೋಡ್ತಾಯಿದೀಯ ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ. ಏನು ಹುಡುಕ್ತಾಯಿದ್ಯಾ ಅದರೊಳಗೆ? ಏನು ಸರ್ಚ್ ಮಾಡ್ತಾಯಿದೀಯ?
ಏನು ಸರ್ಚ್ ಮಾಡ್ತಿಲ್ಲ, ಸುಮ್ಮನೆ ನೋಡ್ತಿದ್ದೀನಿ.
ಮತ್ತೆ ಸುಮ್ಮನೆ ನೋಡ್ತಾ ಇದೀಯಾ? ಹೌದಾ? ಇಲ್ಲಿ ಈಗ ನಿಮ್ಮ ಅಪ್ಪನ ಹತ್ರ ತಿಂಡಿ ತರಿಸ್ಕೊಂಡಿದೀಯಾ? ಏನಕ್ಕೆ ಇಷ್ಟಕ್ಕೊಂದು ತಿಂಡಿ ತರಿಸ್ಕೊಂತೀಯ?
ನಾನು ಕೇಳಿದೆ, ನಾನೊಂದು ಓರಿಯೋ ಒಂದು ಚಿಪ್ಸ್ ಅಂದೆ.
ಹಾಂ, ನಿಮ್ಮ ಅಪ್ಪಂಗೆ ದುಡ್ಡು ಹೆಚ್ಚಾಗಿದೆ ಅನಿಸುತ್ತೆ, ಅದಕ್ಕೇನೆ.
ಅಪ್ಪನ ಇಷ್ಟ ತಂದಿರೋದು.
ಐಡ್ ಆ್ಯಂಡ್ ಸಿಕ್ ಯಾಕೆ ತರಿಸ್ಕೊಂಡೆ?
ನಾನು ಓರಿಯೋ ಒಂದೇ ಅಮ್ಮ, ನಂಗೆ ಗೊತ್ತು.
ಓರಿಯೋ ಎಲ್ಲಿ? ಓರಿಯೋ ಬದಲು ಐಡ್ ಆ್ಯಂಡ್ ಸಿಕ್ ತಂದೈತೆ ನಿಮ್ಮಪ್ಪ.
ನಾನೊಂದು ಓರಿಯೋ ಒಂದು ಚಿಪ್ಸ್ ಅಂತ ಕೇಳಿದೆ ಅಷ್ಟೇ, ಬೇರೆ ಏನ್ ಕೇಳಿಲ್ಲ.
ಇದೇನಕ್ಕೆ ಪಫ್ ಕಾರ್ನ್ ಅಂತ ಇವೆಲ್ಲ ಏನಕ್ಕೆ ತರ್ಸ್ಕೊಂತೀಯ ತಿಚ್ಚಿ ನೀನು?
ನಾನ್ ತರ್ಸ್ಕೊಂಡಿಲ್ಲ, ನಾನ್ ತರ್ಸ್ಕೊಂಡಿಲ್ಲ.
ಈಗ ತಂದು ಒಂದೇ ಸತಿ ತಿನ್ನಕ್ಕ ಈಗ? ಮತ್ತೆ ಯಾರು ತರ್ಸ್ಕೊಂಡಿದ್ದು? ನಾನಾ ತರ್ಸ್ಕೊಂಡಿದ್ದು?
ನಾನ್ ಜಸ್ಟ್ ಕೇಳಿದ ಒಂದು ಬಿಸ್ಕೆಟ್ ಒಂದು ಚಿಪ್ಸ್. ಅಪ್ಪ ಅಷ್ಟೆಲ್ಲ ತಂದಿದ್ರೆ ಅಪ್ಪಂಗೆ ಹೇಳಿ, ನಂಗೆ ಕೇಳ್ತೀರಾ? ನಾನ್ ತರ್ಸ್ಕೊಂಡಿಲ್ಲ.
ವೇದೋ ಮಾವ ರಾಮಾವ ಜಾತವೇದೋ ಲಕ್ಷ್ಮೀ ನರಪಗಾಮಿನಿ ನಿತ್ಯ ಮಿಲನಮಿಂದ್ಯಂ ಗಾಮಶ್ವಂ ಪುರುಷಾಣಂ. ಓಂ ಶ್ರೀಂ ಕಾಳಿಕಾಯ ನಮಃ. ಕಪಾಲಿನ್ಯೇ ನಮಃ. ಗಂಗಾತರಂಗ ರಮಣೀಯ ಜಟಾಕಲಾಪಂ ಗೌರಿ ನಿರಂತರ ವಿಭೂಷಿತ ವಾಮಭಾಗಂ ದಶಭೇದ ವೈಸೂದನ ವಾಮನಾಥಂ ಸಂಸಾರ ದುಃಖ ಜಗದೀಶ ರಕ್ಷ. ನಾಗೇಂದ್ರಾಯ ತ್ರಿಲೋಚನಾಯ ಭಸ್ಮಾಂಗರಾಯ ಮಹೇಶ್ವರಾಯ ನಿತ್ಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ.
ಏನಕ್ಕೆ ಮುರಳಿ ಇಷ್ಟೊಂದು ತಗೊಂಬಂದಿದ್ಯಾ ತಿಂಡಿಗಳು?
ಮಗುಗೆ.
ಮಗುಗೆ ಅಂತ ನನಗೂ ಗೊತ್ತು. ಈಗ ಒಂದೇ ಸತಿ ಇಷ್ಟು ತಂದು ಕೊಟ್ರೆ ಮುಂದೆ ಮೂರು ಹೊತ್ತಿಗೆ ತಿನ್ನಕ್ಕೆ ಅವಳು?
ತಿನ್ಲಿ ಬಿಡು.
ಅವು ಏನಕ್ಕೆ ಅವನ್ನ ಇದು ಐಡೆಂಟ್ ಸಿಕ್ ತಂದಿದ್ಯಾ?
ಕುರ್ಕುರೆ ಇಷ್ಟ ಆಗುತ್ತೆ ಅವಳಿಗೆ.
ಸಾಕು, ಒಂದೇ ಒಂದು ಕುರ್ಕುರೆ ತಂದಿದ್ರೆ ಸಾಕಾಗಿತ್ತು.
ಮತ್ತೆ ಆ ಜೋಳ ಇಷ್ಟ ಆಗುತ್ತೆ.
ಆ ಕುರ್ಕುರೆ ಒಳ್ಳೇದಲ್ಲ ಗೊತ್ತಾ? ಇದು ಇವ್ಳಿಗೆ ಹೇಳಿದ್ರೆ ಅರ್ಥನೇ ಆಗಲ್ಲ. ಇವಳು ಕೇಳೋದಕ್ಕೂ ಈ ಅಪ್ಪ ಮಾಡೋದಕ್ಕೂ ಸರಿ ಐತೆ. ಅದೇನಕ್ಕೆ ತೇಡ ಮೇಡ ಏನಕ್ಕೆ ತಂದಿದ್ಯಾ? ಇದು ಬೇರೆ ಬಿಂಗೋ ಬೇರೆ ತಂದಿದ್ಯಾ ಅದ್ರ ಜೊತೆಗೆ?
ಅದ್ ನಿನಗೆ ಕಣೆ.
ನಾನು ಕೇಳಿದ್ದೀನಾ? ನಾನು ತಿಂತೀನಿ ಅದನ್ನೆಲ್ಲ.
ಬಿಡು, ತಿನ್ಬೇಡ, ಅವಳು ತಿಂತಾಳೆ. ಕೊಡು, ನಾನೇ ತಿಂತೀನಿ ಕೊಡು.
ಏ.